ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಒಕ್ಕಲಿಗ ಸಮುದಾಯದ ಮಹಿಳೆಯರನ್ನ ಬಹಿರಂಗವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಬೆಂಗಳೂರಿನ ಆರ್ಆರ್ ನಗರದ ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರದ ಡಿಸಿ ಕಚೇರಿಗೆ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಸಂಘಟನೆಯ ಹಲವು ಮುಖಂಡರು ಮುನಿರತ್ನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಸೋಮಶೇಖರ್, ಮುನಿರತ್ನ ಚುನಾವಣೆಯಲ್ಲಿ ಎಲ್ಲರ ಮತ ಪಡೆದು ಶಾಸಕರಾಗಿ ಇದೀಗ ಹಣ ಹಾಗೂ ಅಧಿಕಾರದ ಮದದಿಂದ ಮಹಿಳೆಯರು ಹಾಗೂ ದಲಿತರನ್ನ ನಿಂದಿಸಿರುವುದು ಖಂಡನೀಯ. ಅಲ್ಲದೆ ಲಂಚಕ್ಕೆ ಬೇಡಿಕೆ ಇಟ್ಟು ಮಹಿಳೆಯರನ್ನ ಕೆಟ್ಟ ದೃಷ್ಟಿಯಿಂದ ಮಾತನಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಈತನ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಶಾಸಕ ಮುನಿರತ್ನನನ್ನ ಪೊಲೀಸರು ಬಂಧಿಸಿದ್ದಾರೆ. ಈತನ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು. ತಕ್ಷಣವೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಒಕ್ಕಲಿಗರು ಸಮುದಾಯವನ್ನು ಮತ್ತು ಇಡೀ ದಲಿತ ವಲಯ ಅನ್ನೋ ಪದವನ್ನು ಬಳಸಿ ಒಲಿ ನನ್ನ ಮಕ್ಕಳು, ಆ ನನ್ನ ಮಗನ ಯಾಕೆ ಮನೆ ಸೇರಿಸ್ಕೊತೀಯ ಅಂತೇಳಿ ಮಹಿಳೆಯರ ಬಗ್ಗೆ ಭಾಳ ಕೆಟ್ಟದಾಗಿ ವರ್ತನೆ ಮಾಡಿರ್ತಕ್ಕಂಥ ಬಿ ಜೆ ಪಿ ಶಾಸಕನ ಒಂದು ಜಾತಿವಾದಿ ವಿರೋಧಿತನವನ್ನು ಖಂಡಿಸಿ ಅವನ ಶಾಸಕ ಸ್ಥಾನವನ್ನು ಕೂಡಲೇ ರದ್ದು ಮಾಡಬೇಕು. ಈಗಾಗಲೇ ಆತನ ಮೇಲೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಡೆ ಕಾಯ್ ತಡೆ ಕಾಯ್ದೆಯಲ್ಲಿ ಈಗಾಗಲೇ ಕೇಸು ದಾಖಲಾಗಿ ಅವನ್ನ ಬಂಧಿಸಲಾಗಿದೆ. ಆದರೆ ಅವನಿಗೆ ಬಂಧಿಸಿದ್ರೆ ಸಾಲದು, ಅವನ್ನ ಯಾವುದೇ ಕಾರಣಕ್ಕೂ ಒಬ್ಬ ಒಬ್ಬ ಶಾಸಕ ಸಂವಿಧಾನಬದ್ಧವಾಗಿ ನಡ್ಕೋಬೇಕಾಗಿತ್ತು. ಆದರೆ ಈತ ಇವತ್ತು ಇಡೀ ಸಂವಿಧಾನ ವಿರೋಧಿಯಾಗಿ ಸಂಪೂರ್ಣವಾಗಿ ಒಂದು ಜಾತಿಗಳು, ಇವತ್ತು ಅಲ್ಲಿ ಐವತ್ತು ಸಾವಿರ ದಲಿತ ಮತಗಳಿದ್ದಾವೆ, ಎಲ್ಲ ದಲಿತರು ಸಹ ಮುನಿರತ್ನಂಗೆ ಓಟ್ ಹಾಕಿದ್ದಾರೆ. ಆದರೆ ಆ ಜಾತಿಯನ್ನು ಅಷ್ಟೊಂದು ಕೆಟ್ಟದಾಗಿ ಕಡೆಗಣನೆ ಮಾಡ್ತಾ ಇವತ್ತು ಆ ಜಾತಿಯನ್ನು ಬೈತಾ, ಬಾಯಿಗೆ ಬಂದಂತೆ ಇವತ್ತು ಬೈತಾ ಇಡೀ ಸಮಾಜವನ್ನು, ಇಡೀ ಕರ್ನಾಟಕದ ಇಡೀ ವಲಯ ಸಮುದಾಯವನ್ನು, ಇಡೀ ಒಕ್ಕಲಿಗ ಸಮುದಾಯವನ್ನು ಅವಮಾನ ಮಾಡಿರ್ತಕ್ಕಂಥದ್ದನ್ನು ನಾವು ತೀವ್ರವಾಗಿ ಕರ್ನಾಟಕದಲ್ಲಿ ಸಂಘ ಸಮಿತಿ ಸಂಪೂರ್ಣ ಖಂಡಿಸ್ತದೆ. ಈತನ ಕೂಡಲೇ ಮೊನ್ನೆ ರಾಜ್ಯಪಾಲರು ಕೂಡಲೇ ಆತನ ಈ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಎಚ್ ಕೆ ಸಂದೇಶ್, ಎಂ ಸೋಮಶೇಖರ್, ವಾಲ್ಮೀಕಿ ಸಮುದಾಯದ ಬ್ರಹ್ಮದೇವರಹಳ್ಳಿ ಶಿವಪ್ಪನಾಯಕ, ವಳದಹಳ್ಳಿ ವೀರೇಶ್, ಆರ್ಪಿ ರಾಜ್ಯಾಧ್ಯಕ್ಷ ಸತೀಶ್, ಪೃಥ್ವಿ, ರಮೇಶ್ ದೊಡ್ಡನಗರ, ಲೋಕೇಶ್ ಸೇರಿದಂತೆ ಇತರರಿದ್ದರು.